ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ ಸರ್.
ನಮಸ್ಕಾರ ಸರ್. ಹಾಂ,
ಸರ್, ಈಗ ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಒಂದು ಆನ್ಲೈನ್ ಫ್ರಾಡ್, ಹೌದು, ಸ್ಕ್ಯಾಮ್ ಅಂತಾನೆ ಹೇಳ್ಬೋದು.
ಸ್ಕ್ಯಾಮ್.
ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋದಿದೆ. ಆ ಅದಕ್ಕಿಂತ ಮುಂಚೆ ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾದ ಒಂದು ಸುದ್ದಿ ಇದೆ. ಇದು ವಿಜಯ ಕರ್ನಾಟಕ ಪತ್ರಿಕೆ, ಕನ್ನಡ ದಿನಪತ್ರಿಕೆ, ರಾಜ್ಯದ ಪ್ರತಿಷ್ಠಿತ ದಿನಪತ್ರಿಕೆ, ನಂಬರ್ ಒನ್ ದಿನಪತ್ರಿಕೆ. ಈ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಆ ಮಂಗಳವಾರ ಸೆಪ್ಟೆಂಬರ್ ಮೂರನೇ ತಾರೀಕು ಮಂಗಳವಾರ ಒಂದು ಆಡ್ ಬರುತ್ತೆ ಸರ್. ಹ್ಮ್ ಏನ್ ಬರುತ್ತೆ ಅಂದ್ರೆ ನೋಡಿ ಸರ್, ಓದಿ ಹೇಳ್ತೀನಿ, ಕರೆಕ್ಟಾಗಿ ಓದಿ ಹೇಳ್ತೀನಿ. ಇದೆ ಸರ್. ಬ್ಯಾಂಕಿಂಗ್ ಫೀಲ್ಡ್ ಕೆಲಸಕ್ಕೆ, ಅರ್ಥ ಮಾಡ್ಕೊಳ್ಳಿ, ಬ್ಯಾಂಕಿಂಗ್ ಫೀಲ್ಡ್ ಫೀಲ್ಡ್ ಕೆಲಸಕ್ಕೆ ಎರಡು ವೀಲರ್ ಇರುವ, ಟೂ ವೀಲರ್ ಇರುವ ಮಾರ್ಕೆಟಿಂಗ್ ಏಜೆಂಟ್ ಬೇಕಾಗಿದ್ದಾರೆ. ಆ, ಹುಡುಗರು ಮತ್ತೆ ಹುಡುಗಿಯರು, no age limit, qualification any qualification, okay. ಸಂಪರ್ಕಿಸಿರಿ nine six, ಏನಪ್ಪ ಇದು? ಏನ್ ನಂಬರ್ ಸರ್ ಇದು? ಕಾಣಿಸ್ತಾ ಇಲ್ಲ number. Nine six
Nine six two zero double four nine three zero two.
nine three zero two ಹೇಳಿ.
ಇನ್ನೊಂದ್ಸಲ ಹೇಳ. Nine six two zero
ಹಾ
nine six two zero double four nine three zero two.
Okay, ಈ ಒಂದು ನಂಬರ್ಗೆ ನಾನು ಕಾಲ್ ಮಾಡ್ತೀನಿ ಸರ್ ನಾನು. ಯಾಕಂದ್ರೆ ನಾನು ಸರ್ ಒಂದು ಪಾರ್ಟ್ ಟೈಮ್ ಜಾಬ್ ಹುಡುಕಾಟದಲ್ಲಿದ್ದೆ ನಾನು, ಬೇಕಾಗಿ ನನಗೆ ಅವಶ್ಯಕತೆ ಇತ್ತು. ಕಾಲ್ ಮಾಡ್ತೀನಿ ಸರ್ ನಾನು. ಮೂರನೇ ತಾರೀಕು ಕಾಲ್ ಮಾಡಲ್ಲ, ನಾನು ನಾಲ್ಕನೇ ತಾರೀಕನ್ನ ಕಾಲ್ ಮಾಡ್ತೀನಿ. ಆ ಕಡೆಯಿಂದ ಮಾತಾಡಿರೋ ವ್ಯಕ್ತಿ ಕೇಳ್ತಾರೆ, ನೀವು ಎಲ್ಲಿರೋದು, ಏನು, ಹಂಗೆ ಹಿಂಗೆ ಅಂತ. ನಾನು ಬೆಂಗಳೂರು ಅಂತ ಹೇಳ್ತೀನಿ, ಬೆಂಗಳೂರು ಆರ್ ಆರ್ ನಗರ ಅಂತ ಹೇಳ್ತೀನಿ ನಾನು. ಆ, ಏನ್ ಕೆಲಸ ಸರ್ ಅಂತ ಕೇಳ್ತೀನಿ ನಾನು. ಇದರಲ್ಲಿ ಕೊಟ್ಟಿರೋದವರು ಬ್ಯಾಂಕಿಂಗ್ ಫೀಲ್ಡ್ ಕೆಲಸಕ್ಕೆ ಅಂತ ಹೇಳಿದ್ದಾರೆ. ಆ, ನನಗೆ ಹೇಳಿದ್ರು, ನೀವು ಏನಿಲ್ಲ, ಒಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಬೇರೆ ಬೇರೆ ಕಡೆ ಹೋಗಿ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕಲೆಕ್ಟ್ ಮಾಡ್ಕೊಡ್ಬೇಕು ನಮಗೆ.
ಯಾ ಏನ್ ಕಾಂಟ್ಯಾಕ್ಟ್? ಅದೇ ಅಂಗಡಿ ಬೋರ್ಡ್ ಮೇಲೆ ಇರೋದ?
ಅಂಗಡಿ ಬೋರ್ಡ್ಗಳಲ್ಲಿ ಇರುತ್ತಲ್ಲ, ಆ, ಅದನ್ನ ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಏನ್ ಕೆಲಸ ಏನಕ್ಕೆ ಅಂತ ಕೇಳಿದೆ. ನಾವು ಪ್ರಧಾನಮಂತ್ರಿ ಅವರು ಒಂದು ಲೋನ್ ಬಂದಿದೆ, ಅದರಲ್ಲಿ ನಾವು ಸಬ್ಸಿಡಿ ಬರುತ್ತೆ, ಅದರಲ್ಲಿ ಆ ಸಬ್ಸಿಡಿ ಇದರಲ್ಲಿ ನಾವು ಲೋನ್ ಕೊಡಿಸ್ತೀವಿ ಅಂತ ಹೇಳಿದ್ರು. ಸರಿ ಆಯ್ತು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಏನ್ ಹೇಳಿಲ್ಲ ಸರ್, ಇಷ್ಟೇ ನಂಬರ್ ಹಾಕ್ಬೇಕು, ಇಷ್ಟೇ ನಂಬರ್ ಕೊಡ್ಬೇಕು ನನಗೆ, ಆಮೇಲೆ ಪೆಟ್ರೋಲ್ ಬಿಲ್ ಕೊಡ್ಬೇಕು, ಏನು ನನಗೆ ಹೇಳಿಲ್ಲ. ಸರಿ, ಸ್ಯಾಲ್ರಿ ಎಷ್ಟು ಅಂತ ಕೇಳಿದೆ. ಹದಿನೈದು ಸಾವಿರ ಅದು ಹದಿನೈದು ಸಾವಿರ ಸ್ಯಾಲ್ರಿ ಪ್ಲಸ್ ಪೆಟ್ರೋಲ್ ಅಲವೆನ್ಸ್.
ಹ್ಮ್ ಆಮೇಲೆ ನಿಮ್ಮ ಸ್ಯಾಲ್ರಿನ ಬಂದು ನಾವು ವಾರಕ್ಕೊಂದ್ಸರಿ ಕೊಡ್ತೀವಿ ಅಂತ ಹೇಳಿದ್ರು. ವಾರಕ್ಕೊಂದ್ಸರಿ ಹದಿನೈದು ಸಾವಿರ ಅಂದ್ರೆ ವಾರಕ್ಕೊಂದ್ಸರಿ ಅಂದ್ರೆ ನಾಲ್ಕು ವಾರ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ಬೇಕು ಸರ್ ಅವರು, ಅಲ್ವಾ? ಸರಿ ಅಂತ ನಾನು ಫಸ್ಟ್ ಫೋನ್ ಮಾಡಿ ಇದು ಮಾಡಿದ್ರು, ಇವತ್ತೇ ಪೆಟ್ರೋಲ್ ದುಡ್ಡು ಹಾಕ್ತೀನಿ, ಶುರು ಮಾಡ್ತೀರಾ ನಾಳೆಯಿಂದ ಕೆಲಸ ಅಂತ ಕೇಳಿದ್ರು. ಇಲ್ಲ ಸರ್, ನಾಳೆಯಿಂದ ಶುರು ಮಾಡ್ತೀನಿ ನಾನು, ಮತ್ತೆ ನಾಳೆ ಹಾಕಿ ನನಗೆ ಪೆಟ್ರೋಲ್ ಖರ್ಚು ನಾಳೆ ಹಾಕಿ ಅಂತ ಹೇಳ್ತೀನಿ ನಾನು. ಸೊ ನೆಕ್ಸ್ಟ್ ಡೇ ನಾನು ಕೆಲಸ ಶುರು ಮಾಡ್ತೀನಿ ಸರ್. ಫಸ್ಟ್ ಡೇ ಒಂದು ಮೂವತ್ತೈದು ನಲ್ವತ್ತು ನಂಬರ್ ಕಲೆಕ್ಟ್ ಮಾಡಿ ಕಳಿಸ್ತೀನಿ. ಅದು ಹಾಗೆ ಎರಡು ದಿವಸಕ್ಕೆ ಅವ್ರು ಹೇಳ್ತಾರೆ ಇಷ್ಟು ನಂಬರ್ ಸಾಲದು, ಇನ್ನ ಜಾಸ್ತಿ ಮಾಡ್ಬೇಕು ಅಂತ. ಸರಿ ಆಯ್ತು, ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅಂತೇಳಿ ಒಂದು ವಾರ ಕೆಲಸ ಮಾಡ್ತೀನಿ ಸರ್. ಡೈಲಿ ಎಪ್ಪತ್ತು ನಂಬರ್ ಎಂಬತ್ತು ನಂಬರ್ ಕಳಿಸ್ತೀನಿ ಅವರಿಗೆ. ಆಕ್ಚುಲಿ ಇದು ಅಕ್ರಮ ಅಂತ ನನಗೆ ಗೊತ್ತಿಲ್ಲ ಇದು ಏನು ಅಂತ. ಬೇರೆಯವರ ನಂಬರ್ ಅವರ ಪರ್ಮಿಷನ್ ಇಲ್ಲದೆ ಇನ್ನೊಬ್ಬರಿಗೆ ನಾವು ಕೊಡೋದು ಅದು ಒಳ್ಳೆಯದ ಸರಿನಾ ತಪ್ಪ ಅನ್ನೋದು ನನ್ಗೆ ಗೊತ್ತಿಲ್ಲ, ನಾನು ಗೊತ್ತಿಲ್ಲದೆ ಮಾಡಿದ್ದೀನಿ, ಓಕೆನಾ? ಆ ಎರಡು ದಿವಸ ಮೂರು ದಿವಸ ಎರಡು ಫಸ್ಟ್ ಡೇನೆ ಕೆಲಸ ಶುರು ಮಾಡದಲ್ಲೇ ಪೆಟ್ರೋಲ್ ಎಲ್ಲ ಒಂದು ಸಾಕು ಅಂತ ಕೇಳಿ ಕೇಳಿದವರು ಎರಡು ದಿವಸ ಆದ್ರೂ ಹಾಕಿಲ್ಲ. ಅದಾದ್ಮೇಲೆ ನಾನು ಮತ್ತೆ ಫೋನ್ ಮಾಡಿದೆ, ಪೆಟ್ರೋಲ್ ಎಲ್ಲ ಒಂದು ಹಾಕಿಲ್ಲ ಅನ್ನೋದು. ಸರಿ ಅಂದ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿ ಕಳಿಸ್ತಾರೆ. ಅದೆಲ್ಲ ನನ್ನಲ್ಲಿ ರೆಕಾರ್ಡ್ ಇದೆ, ಅದನ್ನೆಲ್ಲ ನಾನು ಡಿಸ್ಪ್ಲೇ ಮಾಡ್ತೀನಿ ಒಂದೊಂದು. ಇನ್ನೂರ ಐವತ್ತು ರೂಪಾಯಿ ಹಾಕ್ತಾರೆ. ಇನ್ನೂರ ಐವತ್ತು ರೂಪಾಯಿ ಹಾಕಿ ಮೇಲೆ ನಾಲ್ಕು ದಿವಸ ಕೆಲಸ ಮಾಡ್ತೀನಿ, ಐದು ದಿವಸ ಕೆಲಸ ಮಾಡ್ತೀನಿ, ಯಾವ ಸುದ್ದಿನೂ ಇಲ್ಲ. ಫೋನ್ ಮಾಡ್ತೀನಿ, ಫೋನ್ ಮಾಡಿದ್ರೆ ನಿಮ್ಗೆ ಒಬ್ರು ಮೇಡಮ್ ಫೋನ್ ಮಾಡಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಯಾರು ಮಾಡಿಲ್ಲ. ಮತ್ತೆ ಸರಿ ಮೇಡಮ್ಗೆ ನಾನು ಹೇಳ್ತೀನಿ, ನಿಮ್ಗೆ ಫೋನ್ ಮಾಡಕ್ಕೆ ಹೇಳ್ತೀನಿ ಅಂತಾರೆ. ಮೇಡಮ್ ಫೋನ್ ಮಾಡೋದಿಲ್ಲ, ಒಂದ್ ದಿವಸ ಆಗಲಿ ಎರಡು ದಿವಸನೂ ಮಾಡಲ್ಲ. ಮತ್ತೆ ನಾನು ಇವ್ರಿಗೆ ಫೋನ್ ಮಾಡ್ತೀನಿ ಈ ವ್ಯಕ್ತಿಗೆ. ಮತ್ತೆ ನೀವು ಮೇಡಮ್ ಅದರ ಕಾಲ್ ಮಾಡಿಲ್ವಾ ನಿಮ್ಗೆ? ಇಲ್ಲ, ಮೇಡಮ್ ಕಾಲ್ ಮಾಡಿಲ್ಲ ನನಗೆ. ಆಮೇಲೆ ಪೆಟ್ರೋಲ್ ಎಲ್ಲ ಒಂದು ಹಾಕಿಲ್ಲ ಅಂತ ಹೇಳಿ. ಎಷ್ಟು ದಿವ್ಸಕ್ಕೆ ಕೊಡ್ಬೇಕು? ಆರ್ ಆರ್ನೂರು ರೂಪಾಯಿ ಕೊಡ್ಬೇಕು ನನಗೆ. ಐದು ದಿವಸದ ಆರ್ನೂರು ರೂಪಾಯಿ ಕೊಡ್ಬೇಕು ನನಗೆ. ಬಿಲ್ ಕೊಟ್ಟಿಲ್ಲ ನೀವು. ಪೆಟ್ರೋಲ್ ಬಿಲ್ ಪೆಟ್ರೋಲ್ ಬಿಲ್ ಬೇಕು ನನಗೆ, ಯಾವಾಗ ಹೇಳಿದ್ರ ನೀವು ಅಂತ. ಕೆಲ್ಸಕ್ಕೆ ಸೇರ್ಬೇಕಾದ್ರೆ ಒಬ್ರು ಒಬ್ಬ ವ್ಯಕ್ತಿನ, ಇದು ನಿಮ್ಮದು ಒಂದು ಕಂಪ್ನಿ, ನಿಮ್ ಕಂಪ್ನಿನಲ್ಲಿ ಈಗ ನನ್ನನ್ನು ಕೆಲಸಕ್ಕೆ ತಗೋತೀರ ಅಂದ್ರೆ ನೀವ್ ಹೆಂಗೆ ಇದ್ ಮಾಡ್ತೀರಾ? ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ವಾ? ನೀವು ನಿಮ್ಮ ರೂಲ್ಸ್ ಎಲ್ಲ ಹೇಳಲ್ಲ ಫಸ್ಟೇ.
ಫೋಟೋ ಬೇಕು, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು.
ಎಲ್ಲ ಬೇಕು ತಾನೆ? ನಿಮ್ಮ ಡಿಟೇಲ್ ಎಲ್ಲ ತಗೋತೀರ ತಾನೆ? ಆಧಾರ್ ಕಾರ್ಡ್ ತಗೊಂಡೇ ತಗೋತೀರ ತಾನೆ?
ಹೌದು.
ಆಮೇಲೆ ನಮ್ಮಲ್ಲಿ ಹಿಂಗ್ ಹಿಂಗಿದೆ, ಡೈಲಿ ನೀವು ಏನ್ ಪೆಟ್ರೋಲ್ ಹಾಕ್ತೀರಾ ಅದ್ರ ಬಿಲ್ ಕೊಡ್ಬೇಕು. ಆಮೇಲೆ ಡೈಲಿ ಇಷ್ಟು ನಿಮ್ದು ಇದು ಇದೆ, ಟಾರ್ಗೆಟ್ ಇದೆ, ಅದೆಲ್ಲ ಹೇಳ್ಬೇಕು ತಾನೆ ನೀವು. ಅದೆಲ್ಲ ಏನೂ ಇಲ್ಲ, ಒಟ್ಟ ಇದು ಏನೋ ಬೇಕಾಬಿಟ್ಟಿ ಮಾಡಿದ್ರು. ಸರಿ ಆಯ್ತು. ಆಮೇಲೆ ಆರ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಅಷ್ಟ್ ಅಲ್ಲಿಗೆ ನನಗೆ ನಾನು ವರ್ಕ್ ಶುರು ಮಾಡಿ ಏಳು ದಿವಸ ಆಗಿತ್ತು ಸರ್. ಅದನ್ನು ಹೇಳಿದೆ, ಆರ್ನೂರು ರೂಪಾಯಿ ಪೆಟ್ರೋಲ್ ಎಲ್ಲ ಅಂತ ಬ್ಯಾಲೆನ್ಸ್ ಇದೆ, ಆಮೇಲೆ ವೀಕ್ಲಿ ಪೇಮೆಂಟ್ ಅಂತ ಹೇಳಿದ್ರೆ ಇವತ್ತು ಏಳು ದಿವಸ ಆಯ್ತು ನಾನು ಕೆಲಸ ಶುರು ಮಾಡಿ, ಅದನ್ನು ಹಾಕ್ಬಿಡಿ ಅಂತ ಹೇಳಿದೆ. ಹಾ ಸರಿ ಆಯ್ತು ಆಯ್ತು ಅಂತ ಹೇಳಿದ್ರು. ಅದ್ರ ರೆಕಾರ್ಡಿಂಗ್ ಇದೆ, ಆಡಿಯೋ ರೆಕಾರ್ಡಿಂಗ್ ಇದೆ ಅಂತ. ಆರ್ನೂರು ರೂಪಾಯಿ ಕಳ್ಸಿದ್ರು ಪೆಟ್ರೋಲ್ ಎಲ್ಲ ಕಳಿಸ್ಬಿಟ್ಟು ಆಮೇಲೆ ಎರಡು ದಿವಸ ಸುದ್ದಿನೇ ಇಲ್ಲ. ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಮೆಸೇಜ್ ಮಾಡಿದ್ರೆ ನೋಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಸರ್ ದುಡ್ಡು ಕಳಿಸಿ ದುಡ್ಡು ಕಳಿಸಿ, ಎಂಟನೇ ದಿವಸ ಆಯ್ತು, ವರ್ಕ್ ಮಾಡ್ತಾ ಇರೋದು ಎಂಟನೇ ದಿವಸ ಆಯ್ತು. ಇವ್ರು ಯಾಕೋ ದುಡ್ಡು ಕಳ್ಸೋ ಇದ್ರಲ್ಲಿ ಇರ್ಲಿಲ್ಲ, ಪೇಮೆಂಟ್ ಕಳ್ಸೋ ಇದೇ ಇರ್ಲಿಲ್ಲ, ಯಾವುದೇ ಸೂಚನೆ ಇರ್ಲಿಲ್ಲ. ನಾನೇನ್ ಮಾಡಿದೆ, ಎಂಟು ದಿವಸ ಕೆಲಸ ಮಾಡ್ಬಿಟ್ಟು ಒಂಬತ್ತನೇ ದಿವಸ ಕೆಲಸ ಮಾಡೋದು ಇತ್ತು. ಒಂಬತ್ತನೇ ದಿವಸ ಮತ್ತೆ ಫೋನ್ ಮಾಡಿದೆ, ನನಗೆ ಪೇಮೆಂಟ್ ಹಾಕಿಲ್ಲ, ನೀವು ದಯವಿಟ್ಟು ಪೇಮೆಂಟ್ ಹಾಕಿ ಅಂತ ಹೇಳಿದೆ. ಒಂಬತ್ತನೇ ದಿವಸ ಹತ್ತನೇ ದಿವಸನೇ ಮತ್ತೆ ಎರಡು ಸಾವಿರ ರೂಪಾಯಿ ಹಾಕಿದ್ದೆ. ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ಬೇಕಾಗಿತ್ತು, ಎರಡು ಸಾವಿರ ರೂಪಾಯಿ ಹಾಕಿದ್ದೆ. ನಾನು ಕೇಳಿದಾಗ ಇಲ್ಲ ಸಾರ ಹಾಕ್ತಾರೆ ಅಂತ ಮೇಡಮ್ ಹೇಳಿದ್ರು. ಮಿಕ್ಕಿದ ಸಾರ ಹಾಕ್ತಾರೆ ನಾನು ಅವ್ರಿಗೆ ಮಾತಾಡಿದ್ದೆ. ಆ ಅಪ್ಪನ್ ಫೋನ್ ಮಾಡಿದ್ರೆ ಅಪ್ಪ ಫೋನೇ ರಿಸೀವ್ ಮಾಡಲ್ಲ. ನೋಡಿ ಎಂತ ಒಂದು ಫ್ರಾಡ್ ಮಾಡ್ತಾರೆ ನೋಡಿ. ಹಾ
ಅದೇ ನೀವು ಕೊಟ್ಟಿರೋ ನಂಬರ್ ಇಟ್ಕೊಂಡು ಒಂದು ಆರು ತಿಂಗಳು ಓಡಿಸ್ತಾರೆ, ಆಮೇಲೆ ಇನ್ನೊಬ್ಬರನ್ನ ಯಾರನ್ನಾರೋ ಹುಡುಕ್ತಾರೆ.
ಹಾ ಆಯ್ತಾ? ಆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇವತ್ತಿನವರೆಗೂ ಹಾಕಿಲ್ಲ ಆ ಫ್ರಾಡ್. ಅವನದು ಫೋನ್ ನಂಬರ್ ಹೇಳಿದೀವಿ, ಅವನ ಹೆಸರು, ಅವನ ಫೋಟೋ ಎಲ್ಲ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಈಗ ಅಲ್ಲೆಲ್ಲ ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ಹಾಕ್ತೀನಿ. ಅವನೇನೋ ಮೊನ್ನೆ ನಾನು ಮಾತಾಡಿದ್ದಕ್ಕೆ ಏನೋ ಗೊತ್ತಾ, ದುಡ್ಡು ಕೊಡ್ರಿ ಅಂತ ಕೇಳಿದ್ದೆ, ಕೆಲಸ ಮಾಡ್ತಿತ್ತು, ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ. ಅಲ್ಲಿ ಕೂತ್ಕೊಂಡು ನಾನು ಉಡುಪಿ ಉಡುಪಿನಲ್ಲಿರೋ ಸರ್ ಅವನು, ಉಡುಪಿ ದಕ್ಷಿಣ ಕನ್ನಡ ಉಡುಪಿನಲ್ಲಿರೋದು. ಉಡುಪಿನಲ್ಲಿ ಕುಂತ್ಕೊಂಡು ನಾನಿಲ್ಲಿ ಕೆಲಸ ಸರಿ ಮಾಡಿದ್ದೀನಿ ಅಲ್ವಾ ಅಂತ ಅವ್ನಿಗೆ ಏನ್ ಗೊತ್ತು? ಏನ್ ಜಿ ಪಿ ಎಸ್ ಹಾಕೋಣ ನಂಗೆ? ಹ ಏನ್ ಏನ್ ಮಾತಾಡ್ತಾರೆ ಸರ್ ಇವರೆಲ್ಲ? ದಿವಸಕ್ಕೆ ಎಪ್ಪತ್ತೆಂಬತ್ತು ನಂಬರ್ ಕಳ್ಸಿದ್ದೀನಿ, ಎಲ್ಲಿಂದ ಕಳ್ಸೋದು? ಕೆಲಸ ಮಾಡಿದ್ರೆ ಕಳ್ಸಕ್ಕಾಗತ್ತಾ? ಫೀಲ್ಡ್ಗೆ ಹೋಗದೆಲ್ಲ ಕಳ್ಸಕ್ಕಾಗತ್ತಾ?
ಏನು ಕಳ್ಸಿರೋ ನಂಬರ್ ಇಟ್ಕೊಂಡು ಒಂದು ಆರು ತಿಂಗಳು ಏಳು ತಿಂಗಳು ಓಡಿಸ್ತಾರೆ.
ಹ್ಮ್
ಆಮೇಲೆ ನಂಬರ್ ಎಲ್ಲ ಯಾವ್ದು ವರ್ಕೌಟ್ ಆಗದೆ ಇನ್ನೊಂದು ಆಡ್ ಹಾಕ್ತಾರೆ.
ನಂಗೆ ಆ ಟೈಮಲ್ಲಿ ಬ್ಯಾಕ್ ಪೈನ್ ಬೇರೆ ಇತ್ತು. ನಾನು ಬೆಲ್ಟ್ ಹಾಕೊಂಡು ಟೂ ವೀಲರ್ ಓಡಿಸಿದ್ದೀನಿ. ಬೆಲ್ಟ್ ಹಾಕೊಂಡು ಓಡಿಸ್ಬಿಟ್ಟು ನಾನು, ಯಾಕಂದ್ರೆ ನನಗೆ ಕೆಲಸ ಬೇಕೇ ಬೇಕು ಅಂತ ಇತ್ತು ನನಗೆ, ಅಂತ ಪರಿಸ್ಥಿತಿ ಇತ್ತು. ಏನಕ್ಕೆಂದ್ರೆ ನನ್ನ ಅಕೌಂಟ್ ಹ್ಯಾಕ್ ಆಗ್ಬಿಟ್ಟು ನಾನು ನಿಮ್ಗೆ ಹೇಳಿದೆ, ಸ್ವಲ್ಪ ದುಡ್ಡು ಬೇರೆ ಹೋಯ್ತು ನನಗೆ.
ಹೌದು
ಅದರಿಂದಾಗಿ ಎಲ್ಲ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಯ್ತು ಅಂತ ಕೆಲಸ ಇದರಲ್ಲಿದೆ. ಇದೆಲ್ಲ ಆಯ್ತಾ? ಇಲ್ಲಿ ಇವತ್ತಿನವರೆಗೂ ನನ್ನ ಬ್ಯಾಲೆನ್ಸ್ ಕಳ್ಸಿಲ್ಲ. ಈಗ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಲಾಕ್ ಮಾಡಿದೆ ನನ್ನ ನಂಬರ್ನ. ಆಮೇಲೆ ನಿನ್ನೆ ಎಲ್ಲ ಮೊನ್ನೆ ಮಾಡಿದಾಗ ರಿಸೀವ್ ಮಾಡ್ದ, ನಾನು ಬಿಸಿ ಇದ್ದೀನಿ ಬಿಸಿ ಇದ್ದೀನಿ ಆಮೇಲೆ ಮಾಡಿ ಅಂತಾನೆ. ಬಾರಲ್ಲಿ ಕುತ್ಕೊಂಡು ಎಣ್ಣೆ ಹೊಡಿತಾ ಇದ್ದಾರೆ, ಬಿಸಿ ಇದ್ದೀನಿ ಅಂತಾರೆ. ಸೌಂಡ್ಗಳು ಗ್ಲಾಸ್ ಸೌಂಡ್ ಕೇಳಿಸ್ತಾ ಇದೆ, ಗಲಾಟೆ ಕೇಳಿಸ್ತಾ ಇದೆ ಬಾರಲ್ಲಿ, ಬಿಸಿ ಇದ್ದೀನಿ ಅಂತ. ಈ ರೀತಿ ಮಾಡಿದ್ದಾನೆ. ದಯವಿಟ್ಟು ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ ನೋಡಿ, ಆನ್ಲೈನ್ ಸ್ಕ್ಯಾಮು, ಆನ್ಲೈನ್ ಫ್ರಾಡ್ ತುಂಬಾ ನಡೀತಾ ಇದೆ. ಈ ರೀತಿ ನೋಡಿ, ಬ್ಯಾಂಕಿಂಗ್ ಫೀಲ್ಡ್ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಪೇಪರ್ ಅಲ್ಲಿ ಜಾಹೀರಾತು ಹಾಕ್ಬಿಟ್ಟು ಮೋಸ ಮಾಡ್ತಾ ಇದ್ದಾರೆ. ಸಂಬಳ ಕೊಡಲ್ಲ ಕರೆಕ್ಟ್ ಆಗಿ, ನಿಮ್ಮನ್ನ ದುಡಿಸ್ತಾರೆ. ಕಷ್ಟ ದುಡ್ದಂಗೆ ದುಡಿಬೇಕು ನೀವು ಆ ಬಿಸಿಲಲ್ಲಿ. ಮಾರ್ಕೆಟಿಂಗ್ ಮಾಡ್ಬೇಕು, ನಂಬರ್ ಕಲೆಕ್ಟ್ ಮಾಡ್ಬೇಕು, ಇನ್ನೊಬ್ಬರ ನಂಬರ್ ಅವ್ರ ಪರ್ಮಿಷನ್ ಇಲ್ಲದೆ ನೀವು ತಗೊಂಡು ಅವ್ರು ಕೊಡ್ಬೇಕು. ಏನಾದ್ರು ನಾಳೆ ಹೆಚ್ಚು ಕಮ್ಮಿ ಆದ್ರೆ ತಗ್ಲಾಕೊಳ್ಳೋದು ನಾವು. ನಂಬರ್ ಯಾರು ನಾವು ಕಳ್ಸಿರ್ತೀವೋ ನಾವು ತಗ್ಲಾಕೊಳ್ತೀವಿ. ಇದು ದೊಡ್ಡ ಫ್ರಾಡ್ ಇದು. ಯಾಕಂದ್ರೆ ನಂಬರ್ ಕಳ್ಸಿದವನ್ ನಾವು ಯಾರ್ದು ನಂಬರ್ ನಾವು ಕಳ್ಸಿರ್ತೀವೋ ಅವ್ನು ಏನಾದ್ರು ನಾವು ನಂಬರ್ ತಗೊಳ್ಳೋದು, ಅವ್ನ ನಂಬರ್ ತಗೊಳ್ಳೋದು, ಅವನ ಏನಾದ್ರು ನೋಡಿದ್ರೆ ಅವನು ಚಪ್ಪಲಿನಲ್ಲಿ ನೋಡಿದಾನೆ, ಏನಕ್ಕಪ್ಪ ನನ್ನ ನಂಬರ್ ತಗೋತೀನಿ ನೀನು ಅಂತ, ನನ್ನ ಪರ್ಮಿಷನ್ ಅಂದ್ರೆ ನನ್ನ ನಂಬರ್ ಏನಕ್ಕೆ ತಗೋತೀಯ ನೀನು ಅಂತ ಕೇಳಕ್ ಕೇಳ್ತಾನೆ. ಏನ್ ಸರ್, ನೀವು ನಿಮ್ ಪರ್ಮಿಷನ್ ಅಲ್ಲಿ ನಾನು
ಹೌದು, ಹಂಡ್ರೆಡ್ ಪರ್ಸೆಂಟ್. ನಮಗೆ ಯಾವ್ದೋ ಸ್ಪ್ಯಾಮ್ ಕಾಲ್ ಬಂತಾರೆ, ಯಾರ್ರೀ ನಂಬರ್ ಕೊಟ್ಟಿದ್ದು ಅಂತ ಕೇಳ್ತೀವಿ ನಾವು.
ಮತ್ತೆ ಈಗ ನಿಮ್ ನಂಬರ್ ನಾನು ನಿಮ್ ಪರ್ಮಿಷನ್ ಇಲ್ಲ ಯಾರ್ಯಾರು ಕೊಡಕ್ಕಾಗತ್ತಾ?
ಹೌದು, ಕೊಡೋದು ಕೇಳಲೇಬೇಕು.
ಹೇಳಬೇಕಂತಾನೆ. ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಸಾರ್ವಜನಿಕರೇ, ದಯವಿಟ್ಟು ಎಚ್ಚರದಿಂದಿರಿ. ಇಂಥ ಫ್ರಾಡ್ಗಳು, ಇಂಥ ಸ್ಕ್ಯಾಮ್ಗಳು ದಿವಸದಿಂದ ದಿವಸಕ್ಕೆ ಜಾಸ್ತಿನೇ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಆ ವ್ಯಕ್ತಿಯ ಹೆಸರು, ಆ, ಆಮೇಲೆ ಅವನ ಕಂಪನಿ ಹೆಸರು, ಅವನ ಫೋಟೋ ಹಾಕ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋದ ಲಿಂಕ್ ನಾನು ಕಳಿಸ್ತಾ ಇದ್ದೀನಿ ನಾನು, ಯಾಕಂದ್ರೆ ಗೊತ್ತಾಗ್ಬೇಕು. ಅದೇನೋ ನಾನು ಕೇಸ್ ಹಾಕ್ತೀನಿ ನನ್ನ ಮೇಲೆ, ಅದೇನಾಗ್ತಾನೋ ನೋಡೋಣ. ಹ್ಮ್
ದುಡ್ಡು ಕೊಡೋ ಹೋಗ್ತಾ ಇಲ್ಲ, ಕೇಸ್ ಬೇರೆ ಹಾಕ್ತಾನೆ.
ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡೋ ಯೋಗ್ಯತೆ ಇಲ್ಲ ಇವ್ರಿಗೆ, ಇವ್ರು ಕೇಸ್ ಹಾಕ್ತಾರೆ ಅಂತ. ಒಂದು ವಾರ ದುಡ್ಸಿದ್ದೇನಕ್ಕೆ?
ಲಾಯರ್ ಹಂಗಾರೆ ಲಾಯರ್ ಹೆಂಗ್ ದುಡ್ಡು ಕೊಡ್ತಾನೆ ಕೇಸ್ ಹಾಕ್ಲಿಕ್ಕೆ?
ಹಾ, ಏನಂತಾನೆ ಗೊತ್ತಾ? ನಿಮ್ಮ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ನಂಗೆ ಒಂದೂವರೆ ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನಾನು ಕೇಸ್ ಹಾಕ್ತೀನಿ ಅಂತ.
ಅದು ಯಾವ ಲಾಯರ್ ತಗ್ಲಾಕೊಂತಾರೆ ಅವ್ರು ಯಾಮಾರಿದ್ರು ಅಷ್ಟೇ.
ಹಾ, ಅಷ್ಟೇ. ಅದು ಏನ್ ಕೇಸ್ ಹಾಕ್ತಾರೋ ನೋಡ್ತೀನಿ ನಾನು. ಸೊ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ Hi Karunadu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.